ಇಂದು ರೋಣ ಪಟ್ಟಣದ L I ದಿಂಡೂರ್ ಇಂಗ್ಲಿಷ್ ಮೀಡಿಯಂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಯಶಸ್ವಿ 16ನೆಯ ವರ್ಷದ ವಾರ್ಷಿಕ ಕ್ರೀಡಾಕೂಟಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶಿಧರ್ ಎಲ್ ದಿಂಡೂರ್ ಅಧ್ಯಕ್ಷತೆ ವಹಿಸಿ ಹಾಗೂ ಮುಖ್ಯ ಅತಿಥಿಗಳಾಗಿ ಪಾಲಕರ ಪ್ರತಿನಿಧಿಗಳಾದ Chetak TV ಗದಗ್ ಜಿಲ್ಲಾ ವರದಿಗಾರರಾದ ಶ್ರೀ ಮಂಜುನಾಥ್ ಹೂವಿನಹಾಳ್, ಅತಿಥಿಗಳಾಗಿ ಶ್ರೀಮತಿ ಶ್ರೀದೇವಿ ಸತ್ತಿಗೇರಿ, ಶ್ರೀಮತಿ ಸುವರ್ಣ ಹುಲ್ಲೂರ್, ಶ್ರೀಮತಿ ಸಾಯಿರಾಬಾನು ಮುಲ್ಲಾ, ಶ್ರೀಮತಿ ಸವಿತಾ ಗಾನಿಗೇರ್, ಶ್ರೀಮತಿ ಸುಜಾತಾ ರಾಠೋಡ್ ವಹಿಸಿದರು. ಕಾರ್ಯಕ್ರಮವನ್ನು ಒಲಿಂಪಿಕ್ ಧ್ವಜಾರೋಹಣ ನೆರವೇರಿಸಿ ನಂತರ ಕ್ರೀಡಾ ಜ್ಯೋತಿಯನ್ನ ಸ್ವಾಗತಿಸಿ ಪ್ರಾರಂಭಿಸಲಾಯಿತು. ನಂತರ ಪಥಸಂಚಲನ ತಂಡಗಳು ತಮ್ಮ ಪರಿಚಯವನ್ನ ವೇದಿಕೆಯ ಮೇಲಿನ ಗಣ್ಯರಿಗೆ ಮಾಡಿಕೊಂಡರು. ಪಾಲಕರ ಪ್ರತಿನಿಧಿಗಳಾದಂತಹ ಶ್ರೀಮತಿ ಸವಿತಾ ಗಾನಿಗೇರ್ ಮಾತನಾಡುತ್ತಾ, ನಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಜೊತೆಗೆ ಎಲ್ಲ ರೀತಿಯ ಸಂಸ್ಕಾರ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿರುವ ಏಕೈಕ ಶಾಲೆ ಎಂದರೆ ಅದು L I ದಿಂಡೂರ್ ಆಂಗ್ಲ ಮಾಧ್ಯಮ ಶಾಲೆ ರೋಣದಲ್ಲಿ ಮಾತ್ರ ಎಂದು ಹೇಳಬಹುದು ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಕುರಿತು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶಿಧರ್ ಎಲ್ ದಿಂಡೂರ್ ಅವರು ನಮ್ಮ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳ ಅಗಲಿಕೆಗೆ ಗೌರವ ಸ್ಮರಣೆ ಸಲ್ಲಿಸಿ, ನಂತರ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಾಲಾ ವಾರ್ಷಿಕ ಕ್ರೀಡಾಕೂಟಗಳಲ್ಲಿ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಕ್ರೀಡೆಗಳಿಗೆ ಕಡಿಮೆ ಇಲ್ಲದಂತೆ ಅಚ್ಚುಕಟ್ಟಾಗಿ ಎಲ್ಲ ಶಿಕ್ಷಕರು ಕ್ರೀಡೆಗಳನ್ನು ಆಯೋಜಿಸಿದ್ದಾರೆ. ಇದು ಅವರ ಮುಂದಿನ ಕ್ರೀಡಾ ಸಾಧನೆಗೆ ಸ್ಫೂರ್ತಿ ಆಗಲಿದೆ ಎಂದರು. ಮುಖ್ಯ ಅತಿಥಿಗಳಾದ ಶ್ರೀ ಮಂಜುನಾಥ್ ಹೂವಿನಹಾಳ್ ಮಾತನಾಡಿ, ಸದೃಢ ದೇಹದಲ್ಲಿ ಸದೃಢ ಮನಸ್ಸನ್ನ ಬೆಳೆಸುವುದು ಹಾಗೂ ಕ್ರಿಯಾಶೀಲ ವ್ಯಕ್ತಿಯನ್ನಾಗೂ ಮಾಡುವುದು ಈ ಕ್ರೀಡೆ ಎಂದು ಮಾತನಾಡಿದರು. ಎಲ್ಲ ಕ್ರೀಡೆಗಳನ್ನು ಶಾಲೆಯ ದೈಹಿಕ ಶಿಕ್ಷಕರಾದ ಕಳಕಪ್ಪ, ಶಿಕ್ಷಕರಾದ ಹನುಮಂತ್, ಮುತ್ತು ರಮೇಶ್, ಶಿವಪ್ಪ ಹಾಗೂ ಎಲ್ಲ ಶಿಕ್ಷಕರು ಯಶಸ್ವಿಯಾಗಿ ಒಂದೇ ದಿನದಲ್ಲಿ ಪೂರ್ಣಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶಿಧರ್ ಎಲ್ ದಿಂಡೂರ್, Chetak TV ಗದಗ್ ಜಿಲ್ಲಾ ವರದಿಗಾರರಾದ ಶ್ರೀ ಮಂಜುನಾಥ್ ಹೂವಿನಹಾಳ್, ಅತಿಥಿಗಳಾಗಿ ಶ್ರೀಮತಿ ಶ್ರೀದೇವಿ ಸತ್ತಿಗಿರಿ, ಶ್ರೀಮತಿ ಸುವರ್ಣ ಹುಲ್ಲೂರ್, ಶ್ರೀಮತಿ ಸಾಯಿರಾಬಾನು ಮುಲ್ಲಾ, ಶ್ರೀಮತಿ ಸವಿತಾ ಗಾನಿಗೇರ್, ಶ್ರೀಮತಿ ಸುಜಾತಾ ರಾಠೋಡ್ ಹಾಗೂ ಶಾಲಾ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತಿಯಲ್ಲಿದ್ದರು.